ಮನೆಯೊಬ್ರು ತೀರಿದ್ರೆ ಗೊತ್ತೈತಿಲ್ಲ ಸುಬ್ರತೋ ಸಹಾರ ಎರಡು ಲಕ್ಷ ಅರವತ್ತೈದು ಸಾವಿರ ಕೋಟಿ ಆಸ್ತಿ ಇರೋರು ಹೆಣ್ತೀನೂ ಬರಲಿಲ್ಲ ಇಬ್ಬರು ಗಂಡು ಮಕ್ಕಳು ಮಣ್ಣು ಕೊಡಕ್ಕೆ ಬರಲಿಲ್ಲ ಏನ್ ಮಾಡೋದು ಜೀವನಾ ತಗೊಂಡು ಏನ್ ಮಾಡೋದು ಅಷ್ಟಿದ್ದು ಏನ್ ಮಾಡೋದು ನಾ ಬಹಳ ಸಭೆಯಲ್ಲಿ ಹೇಳಿದೀನಿ ಯಾರಿಗೆ ಎಲ್ಲಿ ಮಲಗಿದ್ರು ಸಂತೋಷವಾಗಿ ನಿದ್ದೆ ಬರ್ತದಲ್ಲ ಅವ ಅಂಬಾನಿಕ್ಕಿಂತನೂ ಶ್ರೀಮಂತ ಎಲ್ಲಿ ಮಲಗಿದ್ರು ಹಾಸಿಗೆ ಇರಲಿಲ್ಲ ಅಂದ್ರು ಮುಂಜಾನೆ ಒಂದು ಅರ್ಧ ಕೆ ಜಿ ಉಪ್ಪಿಟ್ಟು ಯಾವ್ ತಿಂತ ನೋಡ ಅವಾಟನಕ್ಕಿಂತ ಶ್ರೀಮಂತ ಊಟನ ಹೋಗಲ್ದೇ ಯಾರಿಗೆ ಮಧ್ಯಾಹ್ನಕ್ಕೆ ನಾಲ್ಕೈದು ರೊಟ್ಟಿ ಯಾರು ತಿಂತಾರಲ್ಲ ಅವರು ಎಲ್ಲಾರ್ಗಿಂತೂ ಶ್ರೀಮಂತ ಆಮೇಲೆ ಯಾರಿಗೆ ಭಯವೇ ಇಲ್ಲವೇ ಜೀವನದಲ್ಲಿ ಯಾರ ಬಗ್ಗೆ ಭಯ ಇಲ್ಲಲ್ಲ ಅವ ಎಲ್ಲರಿಕಿಂತ ದೊಡ್ಡ ಶ್ರೀಮಂತ ಬರೀ ಭಯದೊಳಗೆ ಬದುಕತಾರ ಅಲ್ಲಿ ಭೂಕಂಪ ತಂತ್ರಿ ಧಾರವಾಡಕ್ಕಾದ್ರೆ ಹೆಂಗೆ ಏನಾಗಬೇಕು ಆಗ್ತದೆ ಆಗದು ಬಾರದು ಬಪ್ಪದು ಬಪ್ಪದು ತಪ್ಪದು ಆಧ್ಯಾತ್ಮಿಕ ವಿಚಾರ ತಿಳ್ಕೊಂಡ್ರೆ ಏನಾಗಬೇಕದಾಗತ್ತೆ ಅದಾದ್ರೆ ಏನು ಸಂಬಂಧ ಇಲ್ಲ ಶರಣರು ಹೇಳ್ಬಿಟ್ರೆ ಮರಣವೇ ಶರಣರಿಗೆ ಮಹಾನವಮಿ ಅಂತ ಹೇಳಿದೆ ಸಾಯ್ಲಿಕ್ಕೆ ಯಾರು ಸಿದ್ಧಿರೋದಿಲ್ಲ ಅವ್ರು ದುರಾಸೆ ಇರೋರು ಮಾತ್ರ ಸಾಯಂಗಿಲ್ಲ ನಾನಾ ಇದ್ದು ಬಿಡ್ಬೇಕು ಇದರಡ್ದಾಗಂತೆ ನಾವಿಲ್ದ ಮನಿ ನೆಡೆಯಂಗಿಲ್ಲ ಅಂತಿರ್ತಾರೆ ಇರ್ತಾರೆ ಇಲ್ದಾಗ ಎಷ್ಟು ಆರಾಮ್ ಇರ್ತಾರೆ ಅಕ್ಕವರು ಅದು ಗೊತ್ತೇ ಇರಂಗಿಲ್ಲ ನಾನು ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಅನ್ನೋ ಶಬ್ದವನ್ನ ನಾನೇ ಕ್ರಿಯೇಟ್ ಮಾಡಿ ಬಿಡುಗಡೆ ಮಾಡಿದ್ದೀನಿ ಅದು ಆರು ಪ್ಲಸ್ ಯೋಗ್ಯ ಆರು ಅಂದ್ರೆ ಸಂಖ್ಯೆ ಯೋಗ್ಯ ಅಂದ್ರೆ ಯೋಗ್ಯತೆ ಏನ್ ಆರು ಅದಕ್ಕೆ ಏನು ಸಂಬಂಧ ಇರಬಹುದು ಆರು ಪ್ಲಸ್ ಯೋಗ್ಯ ಕನ್ನಡದಲ್ಲಿ ಆರು ಅಂದ್ರೆ ಯಾರು ಅಂತ ಅರ್ಥ ಯಾರು ಯೋಗ್ಯರು ಆರೋಗ್ಯವಂತಿರುವವರು ಯೋಗ್ಯರು ಏನೇನು ಆರದವು ಷಡ್ರಸಗಳು ಆರದವು ಏನು ತಿಂತೀವಿ ಅದ್ರಾಗ ರಸ ರುಚಿ ಇರೋದ್ರ ಅರೆ ಅದಕ್ಕಿನ್ನೂ ಹೆಚ್ಚು ಯಾವುದೂ ಇಲ್ಲ ಏನೇನೋ ಮಾಡಿ ಬೇರೆ ತರ ಮಾಡಿರ್ತಾರೆ ತಲೆ ಕೆಟ್ಟ ಹೋಗುವಂತ ರುಚಿ ಅದರ ಮೂಲ ಇರೋದು ಆರೆ ಷಡ್ರಸಗಳು ನಮ್ಮ ಅಡಿಗೆ ಮನೆಯಲ್ಲಿ ಕೆಂಪು ಹೋಗಿದೆ ಸೈಂದ್ರ ಲವನ ಹೋಗಿದೆ ವೈಟ್ ಸಾಲ್ಟ್ ಬಂದಿದೆ ವೈಟ್ ಸಾಲ್ಟ್ ಇಸ್ ನಥಿಂಗ್ ಬಟ್ ವೈಟ್ ಪಾಯ್ಸನ್ ಅಂತ ಡಬ್ಲ್ಯೂ ಎಚ್ಒ ಆರೋಗ್ಯ ಸಂಸ್ಥೆ ಹೇಳಿಬಿಟ್ಟಿದೆ ನಿಧಾನವಾಗಿ ಎಲ್ಬು ಕೊಳೆಯುವ ರೋಗ ಮಾಂಸ ಹೀನತೆ ಆಗೋದು ರೋಗ ಮತ್ತು ಮಾಂಸಖಂಡ ದುರ್ಬಲ ಆಗೋದು ಸೊಂಟನೋ ಬೆನ್ನನೋ ಕಣ್ಣು ಮಂದಾಗುತ್ತೆ ಅದಕ್ಕೆ ಸೈಂದ್ರ ಲವನಕ್ಕೆ ನಮ್ಮ ಭಾಗದಲ್ಲಿ ಶರಣರ ಉಪ್ಪು ಮತ್ತು ಉಪವಾಸದ ಉಪ್ಪು ಪಂಡರಪುರ ಸಂತರ ಉಪ್ಪು ಅಂತ ಕರೀತಾರೆ ಊರಲ್ಲಿ ಆ ಉಪ್ಪನ್ನು ಯಾರು ತಿಂತಾರೆ ಅವ್ರಿಗೆ ಕಣ್ಣಿನ ದೃಷ್ಟಿ ಹೋಗಲ್ಲ ಪಚನ ಚೆನ್ನಾಗ್ ಆಗ್ತದೆ ಉಪ್ಪಿಗಿಂತ ರುಚಿ ಇಲ್ಲ ಆದ್ರೆ ಉಪ್ಪಿಗೆ ಅದಕ್ಕಂತರ ಆ ಪರ್ವತದಲ್ಲಿ ತರ್ತಾರ ಅದನ್ನು ತಯಾರು ಮಾಡಂಗಿಲ್ಲ ಉಪ್ಪನ್ನು ಆ ಪರ್ವತ ಇರೋದು ಪಾಕಿಸ್ತಾನದ ಗಡಿಯಲ್ಲಿದೆ ಭಾರತ ಪಾಕಿಸ್ತಾನ ಇಬ್ಬಾಗ ಆದ ಮೇಲೆ ಒಂದು ಒಪ್ಪಂದದಲ್ಲಿ ಆ ಪರ್ವತವನ್ನು ನಮಗೆ ಕೊಟ್ಟಾರ ಅವರು ಅದಕ್ಕೆ ಒಂದು ಲೈನ್ ಹಾಕಿದ್ದಾರೆ ಭಾರತೀಯರು ಯಾವಾಗ ಬೇಕಾದ್ರೂ ಹೋಗಿ ತಗೊಂಡ್ ಬರ್ಲಿಕ್ಕೆ ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಕ್ಕಿದೆ ಆ ದೇಶದವ್ರು ಯಾರು ಆ ಉಪ್ಪನ್ನು ಮುಟ್ಟಂಗಿಲ್ಲ ಆ ಕಡೆ ನೋಡಂಗಿಲ್ಲ ಯಾಕಂದ್ರೆ ಅದನ್ನ ತಿಂದ್ರೆ ಒಳ್ಳೆಯವ್ರ ಅಂತ ಅದಕ್ಕೆ ತಿನ್ನಂಗಿಲ್ಲ ಅಂತ ಅವರು ಸೈಂಧವ ಪರ್ವತ ಮತ್ತು ಪದರ್ಲವನ ಪರ್ವತ ಎರಡು ಅಕ್ಕಪಕ್ಕದಲ್ಲಿ ಇದೆ ಅದು ಎಷ್ಟು ವರ್ಷ ತೆಗೆದ್ರು ಅದಕ್ಕೆ ಕಡಿಮೆ ಆಗಿಲ್ಲ ಎಷ್ಟು ಬೇಕಾದಷ್ಟು ತಗೊಂಡ್ಬರ್ತಾರೆ ಗಡಿಯಲ್ಲಿ ಗುಜರಾತ್ ಗಡಿನಲ್ಲಿ ದಾರಿ ದಾರಿಯಲ್ಲಿ ಹಾಕಿರ್ತಾರೆ ಇಲ್ಲಿರೋರು ಅದ ಉಪ್ಪಿನಾಗ ಬೆಳೆ ಉಪ್ಪು ಕುಡಿಸಿ ಸೈಂದ್ರ ಅಂತ ಮಾಡ್ತಾರೆ ಕಲಬೆರಕೆ ಮಾಡೋದ್ರಲ್ಲಿ ನಮ್ಮವರು ಜ್ಞಾನಪೀಠ ತಗೊಂಡರೆ ಕೆಲವರು ಒಣ್ಣೆದ್ದು ನಮ್ಮ ಅಡಿಗೆ ಮನೆಯಲ್ಲಿ ಉಪ್ಪು ಬದಲಾಗಬೇಕು ನಾನು ಆಗಲೇ ಹೇಳಿದ್ದೆಲ್ಲ ಕ್ಯಾನ್ಸರ್ ಗುಣ ಆಗಿದೆ ಅಂತ ಹೇಳಿದ್ರು ಇದೇ ವಿಷಯಕ್ಕೆ ಗುಣ ಆಗಿದೆ ಅಂತ ಇದೇ ವಿಷಯ ಮತ್ತೇನು ಮಾಡಿಲ್ಲ ಸೈಂದ್ರ ಲವಣ ಉಪ್ಪು ಅಡಿಗೆಗೆ ಹಾಕಬೇಕು ಅಥವಾ ಸಾಣೆಕಟ್ಟ ಕೆಂಪು ಹರಳು ಉಪ್ಪನ್ನು ಹಾಕಬೇಕು ಎಲ್ಲಕ್ಕಿಂತ ಒಳ್ಳೆಯದು ಸೈಂದ್ರ ಲವಣ ಉಪ್ಪು ಖಾರವನ್ನು ನಾವು ಹದಿನೆಂಟುನೂರ ಐವತ್ತನೇ ಇಸ್ವಿಗಿಂತ ಮೊದಲು ನಮ್ಮ ದೇಶದಲ್ಲಿ ತೊಂಬತ್ತು ಭಾಗ ನಾವು ಕಾಳು ಮೆಣಸು ತಿಂತಿದ್ವಿ ಅವ್ರ ಮೆಣಸಿನಕಾಯಿ ತಗೊಂಡ್ಬಂದು ನಮ್ಮ ಬಾಯಾಗಿಟ್ಟು ಕಾಳು ಮೆಣಸು ತಗೊಂಡೋದ್ರು ಆ ಕಾಳು ಮೆಣಸು ತಗೊಂಡ್ಬರ್ಬೇಕಾದ್ರೆ ಭಾರತದಲ್ಲಿ ಒಂದು ಒಪ್ಪಂದ ಆಗಿತ್ತು ಒಂದು ಕೆ ಜಿ ಗೋಲ್ಡ್ ತಂದು ಕೊಟ್ಟರೆ ಇವರು ಒಂದು ಕೆ ಜಿ ಕಾಳು ಮೆಣಸು ಕೊಡ್ತಿದ್ರಂತೆ ಇದು ಬರ್ದಾರ ಬೇಕಾರೆ ಹೋಗಿ ನೋಡಿ ಮಣಿಪಾಲದಲ್ಲಿ ಒಂದು ಊರಿದೆ ಗ್ರಾಮ ಅಂತ ಆ ಗೋಡೆಯ ಮೇಲೆ ಅದನ್ನು ಬರೆದು ಹಾಕಿದ್ದಾರೆ ಕಪ್ಪು ಬಂಗಾರ ಅಂದ್ರೆ ಮೆಣಸು ಅಂತ ಹೇಳ್ತಾರೆ ಮೆಣಸು ಯಾರು ತಿಂತಾರೆ ಅವರಿಗೆ ಜೀವಮಾನ ಕ್ಯಾನ್ಸರ್ ಬರುವುದಿಲ್ಲ ಯಾರು ತಿನ್ಬೇಕು ಮನೆ ಕೆಲಸ ತಿನ್ನಿಸ್ಬೇಡ್ರಿ ನಾವು ತಿನ್ಬೇಕು ಮೂರೇ ಮೂರು ಮೆಣಸು ದೇಹದಲ್ಲಿ ಹೋದ್ರೆ ಕ್ಯಾನ್ಸರ್ ಬರಲ್ಲ ನಾವೆಲ್ಲರೂ ಕಾಳ್ಮೆಣಸು ತಿಂತಿದ್ವಿ ಈಗಲೂ ಕೇರಳದಲ್ಲಿ ಕಾಳು ಮೆಣಸು ಜಾಸ್ತಿ ತಿಂತಾರೆ ಅಲ್ಲಿ ಕ್ಯಾನ್ಸರ್ ಸಂಖ್ಯೆ ಕಡಿಮೆ ಇದೆ ಒಣ ಮೆಣಸಿನಕಾಯಿ ತಿಂದ್ವಿ ಆಮೇಲೆ ಹಸಿ ಮೆಣಸಿನಕಾಯಿ ಕಾಯ್ತಿಂದ್ವಿ ಗಿಡ್ ಮೆಣಸಿನಕಾಯಿ ತಿಂದ್ವಿ ಈಗ ಸ್ಪ್ರೇ ಮಾಡಿದ್ ತಿನ್ನಾಕತ್ತೀವಿ ಹಾಕ್ಲಿಕ್ಕೆ ಕಾಳು ಮೆಣಸು ಯಾರಾದರೂ ಕದ್ರೆ ಅವಾಗ ಒಂದು ಕಾನೂನು ಇತ್ತು ಅವ್ರು ಬಲಗೈ ಕಟ್ ಮಾಡಿದ್ದು ಚಿತ್ರ ಇದೆ ಅಲ್ಲಿ ಮಣಿಪಾಲದಲ್ಲಿ ಕುರುಕುಮಿನ ಹೇರಳವಾಗಿರೋದು ಕಾಳು ಮೆಣಸಿನಲ್ಲಿ ಬಂಧುಗಳೇ ನಮ್ಮ ಮನೆಯಲ್ಲಿ ಇನ್ನು ಮುಂದೆ ನಾವು ಮೆಣಸಿನಕಾಯಿ ಜೊತೆಗೆ ಪ್ರತಿನಿತ್ಯ ಒಗ್ಗರಣೆ ಹಾಕುವಾಗ ಕಾಳು ಹಾಕಿ ಅಡಿಗೆ ಮಾಡ್ರಿ ಒಗ್ಗರಣೆ ಹಾಕಿದ್ರೆ ಇಲ್ಲೇನ ಅರೆಸ್ಟ್ ಮಾಡಲ್ಲ ಅಮೆರಿಕದಾಗ ಅರೆಸ್ಟ್ ಮಾಡ್ತಾರಂತ ಒಗ್ಗರಣೆ ಹಾಕಿಬಿಟ್ರೆ ಆ ಉಳಿದ ಮನೆಯವ್ರಿಗೆಲ್ಲ ಅಲರ್ಜಿ ಬಂದ್ಬಿಡ್ತದಂತ ಮೈ ಕೆರತ ಮೊನ್ನೆ ಒಬ್ಬ ಕರ್ನಾಟಕದಾಗ ಹಾಕಿಲ್ಲ ಅರೆಸ್ಟ್ ಮಾಡ್ಬಿಟ್ರಿ ರೊಟ್ಟಿ ಮಾಡಿದವ್ರನ್ನ ಅರೆಸ್ಟ್ ಮಾಡ್ಯಾರ ಅದಕ್ಕೆ ಈಗ ಲಡ್ಸಕತ್ಬ ರೊಟ್ಟಿ ತಟ್ಟಿ ಮಾಡಿದ ರೊಟ್ಟಿ ತಿಂದರೆ ಗಟ್ಟಿ ಆಗುವುದು ಅಂತ ಹೇಳ್ತಾರೆ ಜೋಳದ ರೊಟ್ಟಿ ತೋಳು ಬಲು ಗಟ್ಟಿ ರಾಗಿಯ ರೊಟ್ಟಿ ಹೊಟ್ಟೆ ಬಲು ಗಟ್ಟಿ ಸಜ್ಜೆಯ ರೊಟ್ಟಿ ಕಾಲು ಬಲು ಗಟ್ಟಿ ಅಂತ ಬರದಾನೊಬ್ಬ ಜೋಳವ ತಿಂದವನು ತೋಳು ಬಲನಾಗವನು ರಾಗಿ ಉಂಡವನು ಯೋಗಿ ಆಗುವನು ಗ್ಯಾರಂಟಿ ಕೊಟ್ಟು ಅಕ್ಕಿ ತಿಂದವನು ಅಕ್ಕಿ ಅಂತಾಗುವನು ಸರ್ವಜ್ಞ ಈಗ ಸರ್ಕಾರ ಅಕ್ಕಿ ಕೊಟ್ಟದೆ ಇನ್ ಮುಂದಿನ ಸರಿ ಮಾಡಿ ಕೊಡ್ತಾರಂತೆ ಆಯಾ ಒಣಗೊಂದು ಅನ್ನ ಮಾಡಿಬಿಡುದು ಇನ್ನೊಂದು ಪಾರ್ಟಿ ಬಂದ್ರು ಬರ್ಬೋದು ನಾವ ಉಣಿಸ್ತೀವಿ ನೀವು ಸುಮ್ನ ಧಾರಾವಾಹಿ ನೋಡಿ ಸತ್ತೋಗ್ಬಿಡ್ರಿ ಅಂತ ಅದಕ್ಕೂ ಓಟ್ ಹಾಕಿದ್ರು ಹಾಕ್ಬೋದು ನಮ್ಮ ಲಜ್ಜ ಸಮಾಜ ಅದಕ್ಕಾಗಿ ಖಾರದಲ್ಲಿ ಕಾಳು ಮೆಣಸು ಬಳಸಬೇಕು ಎರಡಾಯ್ತು ಮೂರನೇದ್ದು ಹುಳಿ ಹುಳಿನ ಹೆಚ್ಚು ನಿಂಬೆ ಹಣ್ಣಿನ ಹುಳಿ ತಿನ್ಬೇಕು ನನ್ನ ವಿಡಿಯೋ ನೋಡ್ರಿ ಕಿಮೋ ಯಾರು ಮಾಡಿಸ್ಕೊಂಡಿರಿ ಬಿಸಿನೀರ್ ಅರ್ಧ ನಿಂಬೆಯನ್ನು ಹಾಕಿ ಕುಡೀರಿ ಕಿಮೋ ಮಾಡಿಸೋ ಅವಶ್ಯಕತೆ ಇಲ್ಲ ಅಂದಿನಿ ನನ್ನ ಹತ್ರ ಬಂದವರು ಯಾರೂ ಕಿಮೋ ಮಾಡಿಸ್ಕೊಳ್ಳಲ್ಲ ಒಂದು ಕಿಮೋ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ನಿಂಬೆ ಹಣ್ಣಿಗೆ ಸಂಜೀವಿನಿ ಫಲ ಅಂತ ಹೇಳಿದಾರೆ ಅದನ್ನ ಬಿಸಿನೀರಿಗೆ ಹಾಕಿ ಕುಡಿದ್ರೆ ಕಿಮೋ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ದಾಖಲೆ ತೋರಿಸ್ತೀನಿ ನಾನು ಹೇಳಿದ್ರೂ ಹೇಳಿದ್ರು ಮೀಡಿಯಾದವ್ರು ನಮ್ಮನ್ನು ಕರೆಯೋದಿಲ್ಲ ಹರಿದು ಪ್ಯಾಂಟ್ ಹಾಕೊಂಡಿರ್ತಾಳ ಅಕ್ಕಿದ್ ಎರಡು ತಾಸು ಇಂಟ್ರೂ ಮಾಡ್ತಾರೆ ಆ ಬಾಳ್ ಹರಿದಿತ್ತಂದ್ರೆ ಸಿಕ್ಕಾಪಟ್ಟೆ ಇಂಟ್ರೂ ಮಾಡ್ತಾರೆ ಅಕ್ಕಿದ್ ದೌಡ್ ಬಿಡಂಗಿಲ್ಲ ಅದು ಹರಿದಿರಂಗಿಲ್ಲ ಈ ಹರಿದು ಅದನ್ನ ಬಾಳ್ ಓದ್ಯಾರ ಹರಿದಾಕೊಳಕತ್ತಾರ ಎಂಬಿ ಬಿ ಎಸ್ ಆಗಿತ್ತ ಎಲ್ಲೆಲ್ಲಿ ಹರಿದಿತ್ತು ಅದು ಪ್ಯಾಂಟ್ ಇಲ್ಲಿ ಕಡೆಯ ಕೊಟ್ಟಿದ್ನಂತ ಒಂದು ವಾರ ಇಲಿ ಕಡೆಯಿಂದ ಹಾಕೋಣ ಆಕ್ಟಿವಿಟೀಸ್ ಡಿಸೀಸ್ ಅಂತಿದ್ರೆ ನಾಯಿ ಬಗಳು ಕಟಿಂಗ್ ಮಾಡಿಸ್ಕೊಳ್ಳೋದು ಆ ಹುಚ್ಚು ಸಿನಿಮಾದವ್ರ ಹೆಸರಿಟ್ಕೊಳ್ಳೋದು ಸ್ವಲ್ಪ ಅರ್ವಿ ಹಾಕೊಳ್ಳೋದು ಎಲ್ಲಿ ಬೇಕಾದಲ್ಲಿ ಹರಿದು ಹಾಕೊಳ್ಳೋದು ಇದೊಂದು ರೋಗ ಹೈಪರ್ ಟೆನ್ಷನ್ ಅಂತ ಹಂಗ ಹೈಪರ್ ಆಕ್ಟಿವಿಟೀಸ್ ಡಿಸೀಸ್ ಅಂತಿದ್ರೆ